ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಮಾರ್ಚ್ 12 ಒಂದು ವಿಶೇಷ ಇತ್ತು, ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ಎರಡು ಐಪಿಒಗಳ ಲಿಸ್ಟಿಂಗ್ ಇದೆ, ಅವುಗಳ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಜೊತೆಗೆ ಇನ್ನೊಂದು ಹೊಸ ಐಪಿಒ ಇವತ್ತು ಓಪನ್ ಆಗ್ತಾ ಇದೆ, ಅದರ ಪ್ರೀಮಿಯಂ ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಡೌ ಜೋನ್ಸ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜಸ್ಟ್ 46 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಡೌನ್ ಫಾಲ್ ನಂತರ ಒಳ್ಳೆ ರಿಕವರಿಯನ್ನು ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಡೌನ್ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 283 ಪಾಯಿಂಟ್ಸ್ ರಿಕವರಿ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲೇನಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. 0.41% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಾಸ್ಡಾಕ್. ಇನ್ನು ಕೂಡ IT sector ಸ್ವಲ್ಪ ಪ್ರೆಷರ್ ಅಲ್ಲೇ ಕಂಡು ಬರ್ತಾ ಇದೆ. ಹಾಗೆ ನಾವು ನಮ್ಮ ಎಡಿಆರ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇನ್ಫೋಸಿಸ್ ಎಡಿಆರ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. HDFC flat ಇದೆ, ಬಟ್ ಗ್ರೀನ್ ಅಲ್ಲಿ ಇದೆ. ಐಸಿಐಸಿಐ ಬ್ಯಾಂಕ್ ಡೌನ್ ಅಲ್ಲಿ ಕ್ಲೋಸ್ ಆಗಿದೆ. ವಿಪ್ರೋ ಕೂಡ ಡೌನ್ ಆಗಿದೆ half percent. Next doctor Reddy's ನೋಡಿದ್ರೆ ಇಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಡಾಕ್ಟರ್ ರೆಡ್ಡಿಸ್ ಕೊಟ್ಟಿದೆ. 0.90% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ನಮ್ಮ ಎಡಿಆರ್ಗಳಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ನಂತರ FIS DIS activities ಅನ್ನ ನೋಡಿದ್ರೆ, FIS ಕಡೆಯಿಂದ 4200 ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಹಾಗೆ DIS ಕಡೆಯಿಂದ 3238 ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಓವರ್ ಆಲ್ ಇಬ್ರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ. ನಿನ್ನೆ ಸೆಲ್ ಮಾಡಿರೋದು ರಿಟೈಲರ್ಸ್ ನಿನ್ನೆ. ನೋಡಿದಿರಿ ನಿನ್ನೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ. ಸೊ ಇತ್ತೀಚೆಗೆ ಸ್ವಲ್ಪ ಪಾನಿಕ್ ಆಗ್ತಾ ಇರೋದು ರಿಟೇಲ್ ಇನ್ವೆಸ್ಟರ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ FIS DIS ಇಬ್ರು ಕೂಡ ಬೈ ಮಾಡ್ತಿದ್ದಾರೆ, ಆದ್ರೂ ಮಾರ್ಕೆಟ್ ಡೌನ್ ಆಗ್ತಿದೆ ಅಂತಂದ್ರೆ ಅಬ್ವಿಯಸ್ಲಿ ಅದು ರಿಟೇಲ್ ಇನ್ವೆಸ್ಟರ್ಸ್ ಸೆಲ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ಬೋದು. Especially small cap, mid cap ಅಲ್ಲಿ ಸ್ವಲ್ಪ ಪಾನಿಕ್ ಆಗ್ತಿದ್ದಾರೆ ಅಂತಾನೆ ಅಂದ್ಕೊಳ್ಬೋದು. ಯಾಕಂದ್ರೆ ಅವರು ಸುಮಾರು ವೇರಿಯಸ್ ನ್ಯೂಸ್ಗಳನ್ನ ನಂಬ್ತಾರೆ ಜಾಸ್ತಿ, ಅಂದ್ರೆ ರಿಟೇಲ್ ಇನ್ವೆಸ್ಟರ್ಸ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನ್ಯೂಸ್ ಬೇಸ್ಡ್ ಆಗಿ ಸ್ಟಾಕ್ಗಳನ್ನ ಬೈಯಿಂಗ್ ಸೆಲ್ಲಿಂಗ್ ಮಾಡಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಅನ್ನು ನೋಡಿ ಬೈಯಿಂಗ್ ಸೆಲ್ಲಿಂಗ್ ಮಾಡಬೇಕು ಅಂತ. ಸೊ ನೀವು ಅದನ್ನ ಮಾಡ್ತೀರಿ ಅಂದ್ಕೊಳ್ತೀನಿ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಬೇಕು. ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಮಾರ್ಕೆಟಲ್ಲಿ ಒಳ್ಳೆ ಲಾಭವನ್ನು ಗಳಿಸ್ಬೋದು. ಬಟ್ ಒಳ್ಳೆ ಕಂಪನಿಗಳನ್ನು ಚೂಸ್ ಮಾಡಬೇಕು ಅಷ್ಟೇ. ಸೊ ನೆಕ್ಸ್ಟ್ ಮುಂದುವರಿಯೋದಾದ್ರೆ ನಾವು ಇವತ್ತು ಮಾರ್ಚ್ 12. ಸೊ ಮಾರ್ಚ್ 12 ವಿಶೇಷ ಯಾಕೆ ಅಂತಂದ್ರೆ, ಹಿಂದೆ ಒಬ್ಬ ಖಲಿಸ್ತಾನಿ ಉಗ್ರಗಾಮಿ ಮಾರ್ಚ್ 12ಕ್ಕೆ NSE BSE crash ಮಾಡ್ತೀವಿ, ನೀವು ನಿಮ್ಮ ಹಣ ಉಳಿಸ್ಕೊಳ್ಬೇಕು ಅಂತಂದ್ರೆ ಇಂಡಿಯನ್ ಸ್ಟಾಕ್ಸ್ನ ಮಾರಾಟ ಮಾಡಿ ಅಮೆರಿಕನ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅನ್ನುವಂಥ ಥ್ರೆಟ್ ಅನ್ನ ಜನವರಿಯಲ್ಲಿ ಕೊಟ್ಟಿದ್ದ. ಸೊ ಇಲ್ಲೇ ನೋಡ್ಬೋದು, "Khalistani leader Pannun threatens to target BSE and NSE, calls for dumping Indian stocks before March 12." ಹಾಗೆ ಇಲ್ಲೂ ಕೂಡ ನೋಡ್ಬೋದು, ಸೇಮ್ ಜನವರಿಯಲ್ಲಿ ಬಂದಂತ ನ್ಯೂಸ್ ಇದು. ಸೊ ಹಾಗಾಗಿ ಇವತ್ತು ಮಾರ್ಚ್ 12 ಬಂದಿದೆ, ನೋಡೋಣ ಯಾವ ರೀತಿ ಇವತ್ತು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ಕ್ರಾಶ್ ಆಗುತ್ತಾ ಅನ್ನೋದು ಕೆಲವರಿಗೆ ಡೌಟ್ ಇರ್ಬೋದು. ಸೊ ಮಾರ್ಕೆಟ್ ಕ್ರಾಶ್ ಮಾಡೋದು ಅಷ್ಟು ಈಸಿ ಅಲ್ಲ ಆಸ್ ಆಫ್ now. ಯಾಕೆಂತಂದ್ರೆ ಕೋಟ್ಯಾಂತರ ರೂಪಾಯಿನ ಇನ್ವೆಸ್ಟ್ ಮಾಡ್ತಿದ್ದಾರೆ ಜನ, ಇನ್ಸ್ಟಿಟ್ಯೂಷನ್ಸ್ ಇನ್ವೆಸ್ಟ್ ಮಾಡ್ತಿದ್ದಾರೆ. ನಾವೀಗ ತಾನೇ ನೋಡಿದ್ವಿ FIS DIS activities ಅನ್ನ. ನಾವು ನಿನ್ನೆಯ FIS activities ನೋಡಿದ್ರೆ 23,600 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ, 19,400 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಇವರು ಕೂಡ ನೋಡಬಹುದು, 10,700 ಕೋಟಿ net selling, sorry, net buying ಮಾಡಿದ್ದಾರೆ, 7,500 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಸೊ ಈ ರೀತಿ ಇನ್ಫ್ಲೋ ಬರ್ತಾ ಇದೆ ಮಾರ್ಕೆಟ್ಗೆ. ಜೊತೆಗೆ ಇಂಥ ಸಮಯದಲ್ಲಿ ಮಾರ್ಕೆಟ್ ಅನ್ನ ಕ್ರಾಶ್ ಮಾಡೋದು ಅಷ್ಟು ಈಸಿ ಅಲ್ಲ. ಇನ್ ಕೇಸ್ ಮಾರ್ಕೆಟ್ ಕ್ರಾಶ್ ಮಾಡಬೇಕು ಅಂದ್ರೆ 20,000 30,000 ಕೋಟಿ ನೆಟ್ ಸೆಲ್ಲಿಂಗ್ ಮಾಡಬೇಕಾಗತ್ತೆ ಅವರೆಲ್ಲ ಕೂಡ. ಸೊ ಇನ್ಸ್ಟಿಟ್ಯೂಷನ್ಸ್ ಯಾಕೆ ಇವನ್ ಮಾತು ಕೇಳ್ತಾರೆ? ಯಾರು ಕೇಳೋದಿಲ್ಲ. ಭಯಪಟ್ಟು ಸೆಲ್ ಮಾಡಿದ್ರೆ ಮಾಡೋದು ರಿಟೇಲ್ ಇನ್ವೆಸ್ಟರ್ಸ್ ಅಷ್ಟೇ. ಹಾಗೆ ಇನ್ ಕೇಸ್ ಮಾರ್ಕೆಟ್ ಕ್ರಾಶ್ ಆಯ್ತು ಅಂತಾನೆ ಇಟ್ಕೊಳ್ಳಿ, ಎಷ್ಟು ಕ್ರಾಶ್ ಆಗ್ಬೋದು? ಒಂದು 200 ಪಾಯಿಂಟ್ಸ್, 300 ಪಾಯಿಂಟ್ಸ್ ನಿಫ್ಟಿ. ಅದು ಬಿಗ್ ಆಪರ್ಚುನಿಟಿ ಅಂತಾನೆ ನಾವು ಭಾವಿಸ್ಬೇಕಾಗತ್ತೆ. ಯಾಕೆಂತಂದ್ರೆ 2020 ನಂತರ ಒಳ್ಳೆ ಕರೆಕ್ಷನ್ ಕಂಡು ಬಂದಿಲ್ಲ. ಆ ರೀತಿ ಕರೆಕ್ಷನ್ ಬಂದ್ರೆ ಅದು ನಮ್ಮ ಲಾಭವನ್ನ ಡಬಲ್ ಮಾಡೋಕ್ಕೆ ಬರೋ ಅಂತ ಕರೆಕ್ಷನ್ ಅಂತಾನೆ ಅಂದ್ಕೊಳ್ಬೇಕು. ಸೊ ಆ ರೀತಿ ಬೈಯಿಂಗ್ ಮಾಡ್ಲಿಕ್ಕೆ ರೆಡಿ ಇರಬೇಕಾಗತ್ತೆ. ಹಾಗಂತ ಇವತ್ತೇ ಬೈ ಮಾಡಿ ಅಂತಲ್ಲ. ಇನ್ ಕೇಸ್ ಮಾರ್ಕೆಟ್ ಕ್ರಾಶ್ ಆಯ್ತು ಅಂದ್ರೆ ಅದು ಹ್ಯೂಜ್ ಆಪರ್ಚುನಿಟಿ. ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಜೊತೆಗೆ ಕ್ರಾಶ್ ಮಾಡೋಕೆ ಸಾಧ್ಯನೂ ಇಲ್ಲ, ಏನೋ ಸಣ್ಣ ಪುಟ್ಟ ಕರೆಕ್ಷನ್ ಆಗ್ಬೋದು ಅಷ್ಟೇ. ಸೊ ಆಲ್ಮೋಸ್ಟ್ ಮಾರ್ಕೆಟ್ ಕ್ರಾಶ್ ಮಾಡಲಿಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೋದು. ಬಟ್ ಇನ್ ಕೇಸ್ ಆಯ್ತಾ, ಸ್ವಲ್ಪ ಕರೆಕ್ಷನ್ ಆಯ್ತಾ, ಒಂದಷ್ಟು ಮಟ್ಟಿಗೆ ಡೌನ್ ಆಯ್ತಾ, ಖಂಡಿತ ಅದು ಆಸ್ ಎ ಅಪಾರ್ಚುನಿಟಿ ಅಂತಾನೆ ನಾವು ಭಾವಿಸಿ, ನಮ್ಮ ಲಾಭವನ್ನ ಹೆಚ್ಚು ಮಾಡಲಿಕ್ಕೆ ಬಂದಿರುವಂತ ಕರೆಕ್ಷನ್ ಅಂತಾನೆ ಭಾವಿಸಿ ಒಳ್ಳೊಳ್ಳೆ ಸ್ಟಾಕ್ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ರೆಡಿ ಇರಬೇಕಾಗುತ್ತೆ. ಸೊ ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ RVNL ಇವತ್ತು ಅಗೇನ್ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ 339 ಕೋಟಿ ಆರ್ಡರ್ RVNL ಗೆ ಸಿಕ್ಕಿದೆ. ಸೊ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಲಾಸ್ಟ್ 2-3 ಡೇಸ್ ಅಲ್ಲಿ 3-4 ಆರ್ಡರ್ಗಳು ಸಿಕ್ಕಿತ್ತು ಕಂಪನಿಗೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ನಿನ್ನೆ ಕೂಡ ಇತ್ತು. ಇವತ್ತು ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ಕೆಲವರು ಪ್ರಶ್ನೆ ಮಾಡಿದ್ರಿ ಕೆಲವು ಸ್ಟಾಕ್ಗಳ ಬಗ್ಗೆ, ಸರ್ ಪ್ರತಿದಿನ ಕೂಡ ಒಂದಲ್ಲ ಒಂದು ಆರ್ಡರ್ ಸಿಗ್ತಾ ಇದೆ ಪರ್ಟಿಕ್ಯುಲರ್ ಸ್ಟಾಕ್ಗೆ, ಯಾವ್ದಾದ್ರು ಆಗ್ಬೋದು ಅದು, ಆದ್ರೆ ಸ್ಟಾಕ್ ಮೇಲೇನೆ ಹೋಗ್ತಿಲ್ಲ, ಕೆಳಗಡೆನೆ ಹೋಗ್ತಿದೆಯಲ್ಲ ಯಾಕೆ ಅಂತ. ಸೊ ಆರ್ಡರ್ ಸಿಕ್ಕ ತಕ್ಷಣ ಸ್ಟಾಕ್ ಮೇಲೆ ಹೋಗ್ಬೇಕು ಅಂತ ರೂಲ್ಸ್ ಏನಿಲ್ಲ. ಹಾಗೆ ಆ ಥರ ಪರ್ಫಾರ್ಮೆನ್ಸ್ ಇರೋದು ಇಲ್ಲ. ಕೆಲವು ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ, ಕೆಲವು ಸಲ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಒಟ್ಟಾಗಿ ಸೆಲ್ಲರ್ಸ್ ಅಂಡ್ ಬೈಯರ್ಸ್ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡೋದು. ಅಂದ್ರೆ ಸ್ಟಾಕ್ ಸೆಲ್ಲರ್ಸ್ ಜಾಸ್ತಿ ಬಂದ್ರೆ ಅಬ್ವಿಯಸ್ಲಿ ಸ್ಟಾಕ್ ಕೆಳಗಡೆ ಹೋಗುತ್ತೆ, ಬೈಯರ್ಸ್ ಜಾಸ್ತಿ ಬಂದ್ರೆ ಸ್ಟಾಕ್ ಮೇಲ್ಗಡೆ ಹೋಗುತ್ತೆ ಅಷ್ಟೇ. ಕಂಪನಿಗೆ ಆರ್ಡರ್ ಸಿಕ್ಕಿದೆ ಅಂತ ಜಾಸ್ತಿ ಜನ ಬೈಯರ್ಸ್ ಬಂದು ಸ್ಟಾಕ್ ಅನ್ನ ಬೈ ಮಾಡಿದ್ರೆ ಸ್ಟಾಕ್ ಮೇಲೆ ಹೋಗುತ್ತೆ. ಸೊ ಆರ್ಡರ್ ಸಿಕ್ಕಿದೆ ಅಂದ್ರೂ ಕೂಡ ಯಾರು ಬೈಯರ್ಸ್ ಬರ್ಲಿಲ್ಲ ಅಂತಂದ್ರೆ ಸ್ಟಾಕ್ ಕೆಳಗಡೆನೆ ಹೋಗೋದು ಅಷ್ಟೇ. ಸೊ ಅದರಲ್ಲಿ ವಿಶೇಷ ಏನಿಲ್ಲ. ಜೊತೆಗೆ ಆರ್ಡರ್ ಸಿಕ್ಕ ತಕ್ಷಣ ಮೇಲೇನೆ ಹೋಗ್ಬೇಕು ಅಂತ ರೂಲ್ಸು ಇಲ್ಲ. ಹಾಗಾಗಿ ಆ ರೀತಿ ಪರ್ಫಾರ್ಮೆನ್ಸ್ ಕೂಡ ಬರೋದಿಲ್ಲ most of the time. Next ಆಗಿ ನಾವು ಬರೋದಾದ್ರೆ REC. REC ನಲ್ಲೂ ಕೂಡ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. REC, Government of Rajasthan inks MOU to finance power and infra projects worth ₹20,000 crore. 20,000 ಕೋಟಿ ಪ್ರಾಜೆಕ್ಟ್ಸ್ಗೆ ಕಂಪನಿ ಫೈನಾನ್ಸಿಂಗ್ ಅನ್ನು ಪ್ರೊವೈಡ್ ಮಾಡುವಂತ ಒಪ್ಪಂದಕ್ಕೆ ಸಹಿ ಹಾಕಿದೆ ರಾಜಸ್ಥಾನ್ ಗವರ್ನಮೆಂಟ್ ಜೊತೆ.
ಜೊತೆಗೆ ಮುಂದಿನ 5 ವರ್ಷ ಈ ಪ್ರಾಜೆಕ್ಟ್ ಕಂಟಿನ್ಯೂ ಇರುತ್ತೆ. ಪ್ರತಿ ವರ್ಷ ಕೂಡ ಫೈನಾನ್ಸಿಂಗ್ ಅನ್ನ ಪ್ರೊವೈಡ್ ಮಾಡ್ತಾ ಹೋಗುತ್ತೆ REC. So long term agreement ಅಂತಾನೆ ಹೇಳ್ಬೋದು ಇದನ್ನ. ಸೊ ಕಾರಣಕ್ಕಾಗಿ REC ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 300%, ಹಾಗೆ 5 ಇಯರ್ಸ್ ಅಲ್ಲಿ 344%. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಇದು ಕೂಡ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಟಿಲ್ 2023 ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಇರಲಿಲ್ಲ. ಅದರ ನಂತರನೇ ರಾಕೆಟ್ ತರ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಜೊತೆಗೆ ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ. ಅಂದ್ರೆ ಪ್ರಾಜೆಕ್ಟ್ಗಳು ಫೈನಾನ್ಸಿಂಗ್ ಪ್ರೊವೈಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ITC ಸುದ್ದಿಯಲ್ಲಿರುತ್ತೆ. ಕಾರಣ ಬ್ಯಾಟ್ ಅಂದ್ರೆ British American Tobacco Company stake ಅನ್ನ ಸೇಲ್ ಮಾಡಬಹುದು ಈ ವಾರ ಅನ್ನುವಂತ ನ್ಯೂಸ್ ಬಂದಿದೆ. $2 to 3 billion ಮೊತ್ತದ ಷೇರುಗಳನ್ನ ಇವರು ಸೆಲ್ ಮಾಡಬಹುದು ಅನ್ನುವಂತ ನ್ಯೂಸ್ ಇದೆ. ಇದು ಎಷ್ಟು ಮಟ್ಟಿಗೆ ನಿಜನೋ ಗೊತ್ತಿಲ್ಲ, ನೋಡಬಹುದು. BAT looks to sell a small part of its stake in ITC as soon as this week. ಈ ವಾರದಲ್ಲೇ ಸೆಲ್ ಮಾಡುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ, ಇನ್ ಕೇಸ್ ಕರೆಕ್ಷನ್ ಬಂದ್ರೆ ಇದು ಕೂಡ ಒಳ್ಳೆ ಸ್ಟಾಕ್, ಅದರಿಂದ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇವೆಲ್ಲ ಕಾಮನ್ ಆಗಿ ಮಾರ್ಕೆಟ್ ಅಲ್ಲಿ ಬರುವಂತ ಸನ್ನಿವೇಶಗಳು. ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಕ್ಕಾಗ ಬೈ ಮಾಡ್ಲಿಕ್ಕೆ ರೆಡಿ ಇರಬೇಕು ಅಷ್ಟೇ. ನೆಕ್ಸ್ಟ್ HG infra. So ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ಸೊ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಕೂಡ ಸಿಕ್ಕಿದೆ. ಸೊ ಆ ಕಾರಣಕ್ಕಾಗಿ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. 862 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ನೆಕ್ಸ್ಟ್ ಜುಪಿಟರ್ ವ್ಯಾಗನ್ಸ್ ಕಂಪನಿಗೆ 957 ಕೋಟಿ ಆರ್ಡರ್ ಸಿಕ್ಕಿದೆ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಇಂದ. ಆ ಕಾರಣಕ್ಕಾಗಿ ಜುಪಿಟರ್ ವ್ಯಾಗನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಕನ್ಸಾಲಿಡೇಷನ್ ಆಗಿದೆ. ಸೊ ಸದ್ಯದ ಮಟ್ಟಿಗೆ 5 ಸೆಪ್ಟೆಂಬರ್ ಇಂದ ಕೂಡ ಕನ್ಸಾಲಿಡೇಟ್ ಆಗಿದೆ ಸ್ಟಾಕ್. ಸೊ ರೈಟ್ ಟೈಮ್ ಅಂತಾನೆ ಅಂದ್ಕೊಳ್ಬಹುದು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿಕ್ಕೆ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಮಹೀಂದ್ರ ಅಂಡ್ ಮಹೀಂದ್ರ ನಿನ್ನೆ 0.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಅಂದ್ರೆ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ ರಿಲೀಸ್ ಆಗಿದೆ. ನೋಡಬಹುದು, sales climb 26% but exports falter, sorry, exports. ಈ ನ್ಯೂಸ್ ಬಂದಿದೆ. ಈ ನ್ಯೂಸ್ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ವಿಪ್ರೋ ಕಂಪನಿ ನ್ಯೂಟಾನಿಕ್ಸ್ ಅನ್ನುವಂಥ ಒಂದು ಕಂಪನಿ ಜೊತೆ ಬಿಸ್ನೆಸ್ ಎಕ್ಸ್ಪಾನ್ಷನ್ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ವಿಪ್ರೋ ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಇದು ಸಣ್ಣ ಪುಟ್ಟ ನ್ಯೂಸ್ಗಳಿಗೆ ರಿಯಾಕ್ಷನ್ ಮಾಡೋದು ತುಂಬಾ ಕಡಿಮೆ. ಸ್ಟಿಲ್ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ನೆಕ್ಸ್ಟ್ SBI ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಸುಪ್ರೀಂ ಕೋರ್ಟ್ SBIಗೆ ಎಲೆಕ್ಟೋರಲ್ ಬಾಂಡ್ಸ್ಗೆ ಸಂಬಂಧಪಟ್ಟಂತೆ ಇವತ್ತು ಡೇಟಾನ ಸಬ್ಮಿಟ್ ಮಾಡಲಿಕ್ಕೆ ಆರ್ಡರ್ ಮಾಡಿದೆ. ಅಂದ್ರೆ ಯಾರು ಯಾವ ಪಾರ್ಟಿಗೆ ಡೊನೇಟ್ ಮಾಡಿದ್ದಾರೆ, ಎಷ್ಟು ಮಾಡಿದ್ದಾರೆ ಅನ್ನೋಂಥ ಡೀಟೇಲ್ಸ್ ಅನ್ನ ಕೇಳಿತ್ತು. ಇದಕ್ಕೆ ಸಮಯ ಕೂಡ ಕೇಳಿತ್ತು SBI, but ಅದಕ್ಕೆ ಕೋರ್ಟ್ ಒಪ್ಪಿಗೆ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಫೈನಲ್ ಡೇಟ್ ಅನ್ನ ಕೊಟ್ಟಿದ್ರೆ ಔಟ್ಕಮ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬರುತ್ತೋ, ಡ್ಯೂರಿಂಗ್ the market ಬರುತ್ತೋ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಸೊ ಅದನ್ನ ಸಬ್ಮಿಟ್ ಮಾಡಿದ್ಮೇಲೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ, ಅಂದ್ರೆ ಕೋರ್ಟ್ ಏನ್ ಹೇಳುತ್ತೆ, ಅದರ ನಂತರ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಎಲ್ಲಾನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹೋಗಿ SBI ಮೇಲೆ ಕೂಡ ನಿಮ್ಮ ಗಮನ ಇರಲಿ ಇವತ್ತು. ನೆಕ್ಸ್ಟ್ ಇನ್ನ ಪ್ರೈಮರಿ ಮಾರ್ಕೆಟ್ಗಳ ಕಡೆ ಬಂದ್ರೆ ಭಾರತ್ ಹೈವೇಸ್ ಇನ್ವೆಟ್ ಇವತ್ತು ಲಿಸ್ಟಿಂಗ್ ಇದೆ. ನೀವು ನೋಡ್ಬೋದು, ಪ್ರೀಮಿಯಂ ಅನ್ನ ಜಸ್ಟ್ 2% ಟ್ರೇಡ್ ಆಗ್ತಿದೆ, ಜಸ್ಟ್ 2 ರುಪೀಸ್ ಅಂತ ಪಾಸಿಟಿವ್ ಆಗಿ ಇಲ್ಲ ಪ್ರೀಮಿಯಂ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಹಾಗೆ ಇನ್ನೊಂದು IPO RK ಸ್ವಾಮಿ, ಇದಂತೂ ಗ್ರೇ ಮಾರ್ಕೆಟ್ ಅಲ್ಲಿ ಟ್ರೇಡೇ ಆಗ್ತಿಲ್ಲ, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇರುತ್ತೆ ಇದರ ಲಿಸ್ಟಿಂಗ್ ಅಂತ. ನೋಡ್ಬೋದು, ಮುಂಚೆ ಸ್ವಲ್ಪ ಇತ್ತು, ಅದರ ನಂತರ ಸ್ಟಾಪ್ ಆಗೋಗ್ಬಿಟ್ಟಿದೆ ಗ್ರೇ ಮಾರ್ಕೆಟ್ ಅಲ್ಲಿ. ಸೊ ನೋಡೋಣ ಯಾವ ರೀತಿ ಲಿಸ್ಟಿಂಗ್ ಇರುತ್ತೆ ಅಂತ. ನೆಕ್ಸ್ಟ್ ಇನ್ನೊಂದು Popular Vehicles and Services IPO ಇವತ್ತು ಓಪನ್ ಆಗ್ತಾ ಇದೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದ್ರೆ 9% ಇದೆ ಅಂತ ಪಾಸಿಟಿವ್ ಅಥವಾ ದೊಡ್ಡ ಮಟ್ಟದ ಪ್ರೀಮಿಯಂ ಖಂಡಿತ ಕಾಣ್ತಾ ಇಲ್ಲ. 27 ರೂಪಾಯಿ ಇದೆ, ಇಶ್ಯೂ ಪ್ರೈಸ್ 295 ಇದೆ, ಎಸ್ಟಿಮೇಟೆಡ್ ಲಿಸ್ಟಿಂಗ್ 322 ರೂಪಾಯಿ ಆಗ್ಬೋದು ಅನ್ನುವಂಥ ಚಾನ್ಸಸ್ ಕಾಣ್ತಾ ಇದೆ. ಜಸ್ಟ್ 9% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ನಾನಂತೂ ಇಂಥ IPOಗಳನ್ನ ಅವಾಯ್ಡ್ ಮಾಡ್ತೀನಿ. ಅಟ್ಲೀಸ್ಟ್ ಅಬೌಟ್ 25% ಇದ್ರೆ ಮಾತ್ರ ಟ್ರೈ ಮಾಡ್ತೀನಿ. ಇದಂತೂ ಅದ್ರೊಳಗಡೆನೆ ಇದೆ. ನೋಡೋಣ ಏನಾದರೂ ನಾಳೆ ನಾಡಿದ್ರಲ್ಲಿ ಬದಲಾಗುತ್ತಾ ಅಂತ. ಇನ್ನುಳಿದಂತೆ ನಿನ್ನೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಅಲ್ಲಿ ಕಂಡು ಬಂದಂತಹ ಸ್ಟಾಕ್ಗಳಾದ ಟಾಟಾ ಕೆಮಿಕಲ್ಸ್ ಅಥವಾ ಟಾಟಾ ಗ್ರೂಪ್ನ ಇತರೆ ಕಂಪನಿಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ನಿನ್ನೆ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಬರುತ್ತಾ, ಸೊ ಅದನ್ನ ಅಬ್ಸರ್ವ್ ಮಾಡ್ಬೋದು ಟಾಟಾ ಗ್ರೂಪ್ನ ಶೇರ್ಗಳನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು. ನೆಕ್ಸ್ಟ್ ಜನ್ಸಾಲ್ ಇಂಜಿನಿಯರಿಂಗ್, ಇದರ ಡೌನ್ ಫಾಲ್ಗೆ ಕಾರಣವನ್ನು ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ತಿಬ್ರವಾಲ ಲಿಂಕ್ ಇರುವಂತ ಎಲ್ಲ ಕಂಪನಿಗಳು ಕೂಡ ನಿನ್ನೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ, ಕ್ರಾಶ್ ಆಗಿದ್ದಾವೆ ಅಂತಾನೆ ಹೇಳ್ಬೋದು. ಇದು ಕೂಡ ಅದೇ ಕಾರಣಕ್ಕೆ ಸ್ಟಾಕ್ ಈ ರೀತಿ ಡೌನ್ ಆಗಿತ್ತು. ಸೊ ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ. ಇವತ್ತು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ. ನೆಕ್ಸ್ಟ್ SERVOTECH, ಇದು ಕೂಡ ಅಷ್ಟೇ. ನೆಕ್ಸ್ಟ್ SALASAR TECHNO. ಇನ್ನು ಸಾಕಷ್ಟು ಸ್ಟಾಕ್ಗಳನ್ನ ಈಗಾಗಲೇ ಕವರ್ ಮಾಡಿದ್ದೀನಿ ನಿನ್ನೆ ವಿಡಿಯೋದಲ್ಲಿ. ಸೊ ಆ ಸ್ಟಾಕ್ಗಳನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಇವತ್ತು ಅಂತ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ GIFT Nifty as of now positive ಆಗಿ ಟ್ರೇಡ್ ಆಗ್ತಿದೆ, 23 ಪಾಯಿಂಟ್ಸ್ ಅಥವಾ 0.10%. So as of now Nifty positive open ಆಗುವಂತ ಲಕ್ಷಣಗಳನ್ನ ತೋರಿಸ್ತಾ ಐತೆ. ನೋಡಬಹುದು, ಈಗ 33 ಪಾಯಿಂಟ್ಸ್ ಆಯ್ತು. ಓವರ್ ಆಲ್ ಪಾಸಿಟಿವ್ ಓಪನಿಂಗ್ ಅನ್ನ ನಾವು ಇವತ್ತು ಎಕ್ಸ್ಪೆಕ್ಟ್ ಮಾಡಬಹುದು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ಮೇಲೆ. ಹಾಗೆ ಏಷ್ಯನ್ ಮಾರ್ಕೆಟ್ ಕೂಡ ಅಂತ ನೆಗೆಟಿವ್ ಆಗಿ ಏನು ಟ್ರೇಡ್ ಆಗ್ತಿಲ್ಲ, ಪಾಸಿಟಿವ್ ಇದೆ. ಜಪಾನ್ ಮಾರ್ಕೆಟ್ ಮಾತ್ರ ಸ್ವಲ್ಪ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ. ಸೊ ಉಳಿದಂತೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ, hope for the best. Positive ಆಗಿ ಓಪನ್ ಆಗುವಂತ ಲಕ್ಷಣ ಅಂತೂ ಕಾಣ್ತಾ ಇದೆ. ಬಟ್ ನೋಡೋಣ, ಇನ್ನು ಸಾಕಷ್ಟು ಸಮಯ ಇದೆ. ಅದ್ರ ಮಧ್ಯೆ ಏನಾದ್ರು ಅಪ್ಡೇಟ್ಸ್ ಬಂದ್ರೆ ಅದಕ್ಕೆ ತಕ್ಕಂತೆ ಕೂಡ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ಸೊ ಓವರ್ ಆಲ್ ಸದ್ಯಕ್ಕಂತೂ ಪಾಸಿಟಿವ್ ಮೊಮೆಂಟಮ್ ಇದೆ. ಇದೇ ಪಾಸಿಟಿವ್ ಮೊಮೆಂಟಮ್ ಕಂಟಿನ್ಯೂ ಆದ್ರೆ ಮಾರ್ಕೆಟ್ ಪಾಸಿಟಿವ್ ಆಗಿ ಓಪನ್ ಆಗುವಂತ ಸಾಧ್ಯತೆಗಳಿದೆ. ಸರಿ ಗೆಳೆಯರೇ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.